ಏ ರೆಸಾರ್ಟು ತುಂಬಾ ಚೆನ್ನಾಗಿದೆ. ಪ್ರವೀಣ್, ನೀನ್ ಇಷ್ಟಕ್ಕೆ ಹೀಗಂದ್ರೆ ಹೇಗೆ? ನಾನು ಒಳಗ್ ಸತಿಗೂ ಹೋಗಿಲ್ಲ. ಇನ್ನ ಒಳಗಡೆ ಹೋದ್ರೆ ನೀನು ಎಷ್ಟು ಖುಷಿ ಪಡ್ತೀಯ ಗೊತ್ತಾ? ತುಂಬಾನೇ ಇದೆ ಒಳಗಡೆ ನೋಡೋದಕ್ಕೆ. ನಡಿ ನಡಿ ಬೇಗ, ಇನ್ನು ಜಾಸ್ತಿ ಖುಷಿ ಪಡುವೆ ಅಂತೆ. ಹ್ಞೂ ಸರಿ ಮಮ್ಮಿ, ಆಯ್ತು, ಬನ್ನಿ ಹೋಗೋಣ ಮತ್ತೆ ಬೇಗ. ಹಾ ಹೋಗೋಣ ಹೋಗೋಣ ನಡಿ. ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಸ್ವಲ್ಪ ಏನಾದ್ರೂ ತಿಂಡಿ ತಿಂದ್ಬಿಟ್ಟು ಆಮೇಲೆ ನೀನೆಲ್ಲ ಸುತ್ತಾಡುವೆ ಅಂತೆ. Okay mummy.
ನೋಡಮ್ಮ ಪ್ರವೀಣ ಹೇಗೆ ಆಡ್ತಿದ್ದಾನೆ ಅಂತ ಹೇಳಿ, ಅವನಿಗಂತೂ ಯಾವುದೋ ಒಂದು ಹೊಸ ಲೋಕಕ್ಕೆ ಬಂದ್ಬಿಟ್ಟಿದ್ದೀವಿ ಅನ್ನೋ ಥರ ಫೀಲ್ ಮಾಡ್ತಾ ಇದ್ದಾನೆ.
ಹೌದು ಕಣ ಸುಲೇಶ, ಅವನಿಗೂ ಒಳಗಡೆ ಇದ್ದು ತುಂಬಾ ಬೇಜಾರಾಗಿತ್ತಲ್ವಾ, ಹಾಗಾಗಿ ಅವನಿಗೆ ಈ ತರ ಒಳಗೆ ಬಂದಿಲ್ಲದು ತುಂಬಾ ಖುಷಿಯಾಗಿದೆ.
ಹೌದಮ್ಮ, ಸರಿ ಬನ್ನಿ ಹೋಗೋಣ. ಏನಾದರೂ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ಆ, ಅದೇನೋ ಫಾಲ್ಸ್ ಅಂದ್ರೆಲ್ಲ ನೋಡೋದಕ್ಕೆ ಹೋಗೋಣಂತೆ.
ಆ ಸಲಿ ಸಲಿ ನಡಿ ಹೋಗೋಣ. ಪ್ರವೀಣ್ ಅಲ್ಲ ಮುಂದೆ ಹೋದ, ನಡಿ ಹೋಗೋಣ. ಆ, ನಮ್ದು ರೂಮ್ದು ಎಷ್ಟು ನಂಬಲ್ಲು, ಎಷ್ಟು ಬುಕ್ ಮಾಡಿದಿಲ್ಲ? ಆ
ಒಂದೇ ರೂಮ್ ಬುಕ್ ಮಾಡಿದ್ದೀನಮ್ಮ, ಫ್ಯಾಮಿಲೀಸ್ ಅಂತ ಹೇಳಿ ಒಂದು ರೂಮ್ ಬುಕ್ ಮಾಡಿದ್ದೀನಿ. ಸಾಕು ನಮಗೆ, ನಾಲ್ಕು ಜನಕ್ಕೂ ಅಲ್ಲೇ ಇರುತ್ತೆ ಅಲ್ಲ, ದೊಡ್ಡ ರೂಮೇ ಇರುತ್ತೆ ಫ್ಯಾಮಿಲಿ ಅಂದಮೇಲೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿನಿ. ಬನ್ನಿ ಹೋಗಿ ನೋಡೋಣ ಹೇಗಿದೆ ಅಂತಂದು. ನಾನೂ ನೋಡಿಲ್ಲ ಅಲ್ವಾ, ನೋಡಿದ ಮೇಲೆ ಗೊತ್ತಾಗುತ್ತೆ ಎಷ್ಟು ದೊಡ್ಡದಿದೆ ಅಂತ ಹೇಳಿ.
ಓ ಹೌದಾ ಸುರೇಶ್, ನಡೀರಿ. ನಂಬರ್ ಎಷ್ಟು ಸುರೇಶ್?
Number three fifty.
ಓ ಹೌದಾ, ಆ, ಸರಿ ನಡೀರಿ, ಹಾಗಾದ್ರೆ ಹೋಗೋಣ. ಪಪ್ಪ ಪಪ್ಪ ಇಲ್ಲಿ ಬನ್ನಿ. ನಮ್ದು ಯಾವುದು ಪಪ್ಪ ರೂಮು?
ಪ್ರವೀಣ್, ನಮ್ಮದು ತ್ರೀ ಫಿಫ್ಟಿ ನಂಬರ್ದು ಕಣೋ. ಹಾಂ, ಅಲ್ಲಿನ ಮುಂದೆ ಇದೆ ನಡಿ.
ಓ ಹೌದಾ, ಸರಿ ಪಪ್ಪ.
ರೆಸಾರ್ಟ್ ತುಂಬ ಚೆನ್ನಾಗಿದೆ ಅಲ್ವೇನಮ್ಮ?
ಹ್ಞೂ ಕಣು ಸುಲೇಶ, ತುಂಬಾನೇ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಬಂದಿದ್ನಲ್ವಾ, ಅವಾಗ ಅಷ್ಟೊಂದು ಇಂಪ್ರೂವ್ಮೆಂಟ್ ಏನೂ ಇರಲಿಲ್ಲ. ಇವಾಗ ನೋಡು ಎಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿದಾಳೆ ಅಂತ ಹೇಳಿ. ಹೌದು ಅತ್ತೆ, ತುಂಬಾ ಚೆನ್ನಾಗೇ ಮಾಡಿದ್ದಾರೆ, ತುಂಬಾ ಲಕ್ಸುರಿ ಆಗಿದೆ.
ರೇವತಿ, ನಾವು ಬಂದಿರೋದು ಲಕ್ಸುರಿ ರೆಸಾರ್ಟ್ಗೆನೆ. ಇನ್ನು ಒಳಗಡೆ ನೋಡ್ ಬಾ ಹೇಗಿದೆ ಅಂತೇಳಿ. ಇಲ್ಲೇ ಹತ್ರದಲ್ಲಿ ಬೀಚು ಸಹ ಇದೆ.
ಹಾಗಿದ್ರೆ ನಡೀರಿ, ಬೇಗ ಹೋಗೋಣ, ಯಾಕೆ ಸ್ಲೇಟ್ ಮಾಡೋದು? ವಾವ್ ಪಪ್ಪ, ಇದೇನಾ ರೂಮು? ವಾವ್, ಎಷ್ಟು ಚೆನ್ನಾಗಿದೆ. ಬನ್ನಿ ಬನ್ನಿ, ಬೇಗ ಒಳಗೆ ಹೋಗೋಣ. ಏ ಇರೋ ಪ್ರವೀಣ. ಹೋಗ್ ಮಮ್ಮಿ, ನನಗೆ ಎಷ್ಟು ಬೇಗ ನೋಡ್ತೀನಿ ಅಂತ ಅನಿಸ್ತಾ ಇದೆ. ನೀವು ಬೇಕಾಲೆ ನಿಧಾನಕ್ಕೆ ಬನ್ನಿ. ಹುಚ್ಚು ಹುಡುಗ ನೋಡು ಹೇಗೆ ಆಡ್ತಾ ಇದ್ದಾನೆ ಅಂತ ಹೇಳಿ.
ಅಮ್ಮ, ಸ್ವಲ್ಪ ಹಿಂದೆ ತಿರುಗಿ ನೋಡಿ ಹೇಗಿದೆ ಅಂತೇಳಿ. ನಿಮ್ಮ ಹಿಂದೆ ನೋಡಿ ಅಲ್ಲಿ ಹೇಗಿದೆ.
ವಾವ್ ಸುಲೇಶ, ಇದೇನು ನಾನು ನೋಡೇ ಇರ್ಲಿಲ್ಲ. ಇಲ್ಲೇ ಓಷನ್ ಇರೋ ಆಗಿದೆ. ವಾವ್, ಬೀಚ್ ಇದೆ, ಇಲ್ಲೇನೆ ಸಮುದ್ರ ಇದೆ. ವಾವ್, ಸೂಪರ್ ಆಗಿರೋ ಜಾಗಕ್ಕೆ ಬಂದಿಕೊಳ್ಳೋ ಸುಲೇಶ. ಹೌದು ಅತ್ತೆ, ಈ ನೇಚರ್ ನೋಡೋದಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಕೆಲಸ ಟೆನ್ಷನ್ ಎಲ್ಲ ಮರ್ತ್ಬಿಟ್ಟು ಈ ತರ ನೇಚರಲ್ಲಿ ನಿಂತ್ಕೋತಾ ಇದ್ರೆ ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಮಮ್ಮಿ, ಪಪ್ಪ, ಅಜ್ಜಿ ಬನ್ನಿ, ಬೇಗ ಬನ್ನಿ ಇಲ್ಲಿ.
ಓ ರೇವತಿ, ಆಮೇಲೆಲ್ಲ ನೋಡುವಂತ್ರಿ, ಬನ್ನಿ ಇವಾಗ ಫ್ರೆಶ್ ಅಪ್ ಆಗೋಣ. ಪ್ರವೀಣ ನೋಡು ಕೂಗ್ತಾ ಇದ್ದಾನೆ.
ಪಪ್ಪ, ಮಮ್ಮಿ, ಅಜ್ಜಿ ನೋಡಿ ಇಲ್ಲಿ ಹೇಗಿದೆ ಅಂತ ಹೇಳಿ. ವಾವ್ ಮಮ್ಮಿ, ಪಪ್ಪ, ಇಲ್ಲಿ ನೋಡಿ ಬನ್ನಿ. ವಾವ್, ಎಷ್ಟ್ ಚೆನ್ನಾಗಿದೆ ಹಾಲು ನೋಡಿ ಇಲ್ಲಿ. ಇಲ್ಲಿ ಕುತ್ಕೊಂಡು ನಾವು ಬೀಚ್ ಇಲ್ಲಿಂದನೇ ನೋಡ್ಬೋದು. ವಾವ್, ಹೌದು ಕಣೋ ಪ್ರವೀಣ, ತುಂಬಾನೇ ಚೆನ್ನಾಗಿದೆ. ಇಲ್ಲಿಂದ ಕುತ್ಕೊಂಡು ಬೀಚ್ ನೋಡ್ತಾ ಇದ್ಲೆ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಅಲ್ವೇನೆ ರೇವತಿ? ಹೌದು ಅತ್ತೆ, ರೂಮ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಲಕ್ಸುರಿ ಆಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇಲ್ಲೇ ಕುತ್ಕೊಂಡು ಬೀಚ್ನ ನೋಡ್ತಾ ಆರಾಮಾಗಿ ಕೆಲಸ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಅಲ್ವಾ? ಹ್ಞೂ ರೇವತಿ, ತುಂಬಾನೇ ಚೆನ್ನಾಗಿದೆ. ಆದ್ರೆ ನೀನು ಆ ಕೆಲಸನೂ ಸಹ ಇಲ್ಲಿ ತಲ್ಬೇಡ. ಆ ಇವಾಗಾದ್ರೂ ಸ್ವಲ್ಪ ಕೆಲಸದಿಂದ ಫ್ರೀ ಆಗಿಲು. ಆ ಇಲ್ಲಿ ಬಂದ್ರೂ ಕೆಲಸದ್ದೇ ಯೋಚನೆ ಮಾಡ್ತೀಯ ನೋಡು. ಏನ್ ಮಾಡೋದು ಅತ್ತೆ, ನಾನು ಎಲ್ಲೋದ್ರೂ ನನಗೆ ನನ್ನ ಕೆಲಸದೇ ಚಿಂತೆ ಆಗಿರುತ್ತೆ. ನೋಡಿ, ನಾನೇನಾದ್ರೂ ಲ್ಯಾಪ್ಟಾಪ್ ತಗೊಂಬಂದಿದ್ರೆ ಇಲ್ಲೇ ಆರಾಮಾಗಿ ಕೆಲಸ ಮಾಡ್ಕೊಂತ ಕುತ್ಕೊಂಡ್ಬಿಡ್ಬೋದಿತ್ತು. ನೋಡಿ, ಈ ನೇಚರ್ ನೋಡ್ತಾ ಕೆಲಸ ಮಾಡ್ತಾ ಇದ್ರೆ ವಾವ್, ಕೆಲಸನೂ ಚೆನ್ನಾಗಾಗುತ್ತೆ, ಮೈಂಡು ಫ್ರೆಶ್ ಆಗಿರುತ್ತೆ. ಹೌದು ಬಿಡು, ಅದೇನೋ ಸಲಿನೇ. ಮಮ್ಮಿ ಇಲ್ಲಿ ಬನ್ನಿ ಇಲ್ಲಿ ನೋಡು, ಪ್ರವೀಣ ಮತ್ತೇನ್ ನೋಡಿದ್ನೋ ಏನೋ, ಅವನಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ. ಹಾ, ಕಲಿತಾ ಇದ್ದಾನೆ ನೋಡು. ವಾವ್ ಮಮ್ಮಿ ಪಪ್ಪ, ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ ಬೆಡ್ಡು. ವಾವ್, ಸಖತ್ತಾಗಿದೆ, ತುಂಬಾನೇ ಮೆತ್ತಗೆ ಸಾಫ್ಟ್ ಆಗಿದೆ ಮಮ್ಮಿ. ಹ್ಞೂ ಪ್ರವೀಣ್, ಇಲ್ಲೆಲ್ಲ ತುಂಬಾ ಸಾಫ್ಟ್ ಆಗಿರೋ ಬೆಡ್ನೇ ಹಾಕಿರ್ತಾರೆ. ಹಾ ಮಮ್ಮಿ ಮಮ್ಮಿ, ಇವತ್ ನಾನು ಇಲ್ಲೇ ಮಲ್ಕೋತೀನಿ. ಹೌದು ಪ್ರವೀಣ, ಇವತ್ತೊಂದಿನ ಸ್ಟೇ ಆಗೋದಕ್ಕೆ ತಾನೇ ರೂಮ್ ಬುಕ್ ಮಾಡಿರೋದು, ಇಲ್ಲೇ ಮಲ್ಕೊಳ್ಳೋದು ಇವತ್ ನೈಟು. ಏ ಮಮ್ಮಿ ಮಮ್ಮಿ ಅಲ್ಲಿ ನೋಡಿ, ಇಲ್ಲಿಂದನೂ ಬೀಚ್ ಕಾಣುತ್ತೆ. ಹೌದು ಸುರೇಶ್, ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಂದನೇ ಬಾಲ್ಕನಿಯಿಂದ ಎಲ್ಲ ನೋಡ್ಬೋದು. ಎಷ್ಟು ದೊಡ್ಡದಾಗಿ ಗ್ಲಾಸಸ್ ಮಾಡಿಸಿದಾರಲ್ವಾ, ತುಂಬಾನೇ ಚೆನ್ನಾಗಿದೆ. ಹಾ, ಇಷ್ಟು ದೊಡ್ಡ ವಿಂಡೋದಿಂದ ಇಲ್ಲಿಂದಾನೇ ಎಲ್ಲ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹೌದಲ್ವಾ ರೇವತಿ? ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿಂದನೇ ನಾವೆಲ್ಲ ಸೀನರಿನೂ ನೋಡ್ಬೋದು.
ರೇವತಿ, ಫಸ್ಟ್ ಏನಾದ್ರೂ ತಿನ್ನೋಣ ನಡಿ, ಆಮೇಲೆ ಎಲ್ಲ ರೆಸಾರ್ಟ್ ಎಲ್ಲ ಸುತ್ತಾಡಿದ್ರೆ ಆಗುತ್ತೆ. ಹಾ ಸರಿ ಅತ್ತೆ, ನಡೀರಿ ಹೋಗೋಣ. ಪ್ರವೀಣ್ ಬಾರೋ. ಆ ಬಂದೆ ಮಮ್ಮಿ. ಸುರೇಶ್ ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್ ಇದೆ. ಪ್ರವೀಣ ಏನಾದ್ರೂ ನೋಡಿದ್ರೆ ಇವಾಗ್ಲೇ ಸ್ವಿಮ್ ಮಾಡ್ತೀನಿ ಅಂತ ಹೇಳ್ತಾನೆ. Mummy swimming pool, wow mummy mummy ಇವಾಗ್ಲೇ ಸ್ವಿಮ್ ಮಾಡ್ತೀನಿ mummy, please mummy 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 please mummy. Praveena ಬೇಡ, ಫಸ್ಟು ಬ್ರೇಕ್ಫಾಸ್ಟ್ ಮಾಡು. ಅವಾಗಲೇ ಗಾಡೀಲಿ ಬರ್ಬೇಕಾದ್ರೆ ಹೊಟ್ಟೆ ಹಶ್ವಾಗ್ತಾ ಇದೆ ಅಂತ ಹೇಳಿದ್ದೆ ತಾನೆ. ಆ ಇನ್ನೂ ಏನೂ ತಿಂದಿಲ್ಲ ಅಲ್ವಾ? ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ನಿಂಗೆ ಸ್ವಿಮ್ಮಿಂಗ್ ಪೂಲು, ಆಮೇಲೆ ಆಟ ಆಡೋದೆಲ್ಲ ತುಂಬಾನೇ ಇದೆ ಇಲ್ಲಿನ, ಅದರಲ್ಲೆಲ್ಲ ಆಟ ಆಡುವಂತೆ. ಫಸ್ಟ್ ಈಗ ಬ್ರೇಕ್ಫಾಸ್ಟ್ ಮಾಡೋಣ ನಡಿ. ಬ್ರೇಕ್ಫಾಸ್ಟ್ ಆದ್ಮೇಲೆ ಆಟ ಆಡಿಸ್ಬೇಕು ಆಯ್ತಾ?
ಹಾ, ಆಟ ಆಡೋದಿಕ್ಕೆ ಬಂದಿದೀಯ ಅಂದ್ಮೇಲೆ ಆಟ ಆಡದೆ ಇದ್ರೆ ಆಗುತ್ತಾ? ನಡಿ ನಡಿ, ನಾವು ಬಂದಿರೋದೇ ಆಟ ಆಡಕ್ಕೆ, ಸುತ್ತಾಡೋದಿಕ್ಕೆ. ಇವಾಗ ಸಾಕು ನಿಮ್ದೆಲ್ಲ ಮಾತುಕತೆ, ಬನ್ನಿ ಹೋಗೋಣ. ಆ ಏನ್ ತಿನ್ನೋದಿಕ್ಕೆ ಏನ್ ಮಾಡಿದಾಳೆ ನೋಡೋಣ.
ಸಾರಿ ಅಮ್ಮ, ಅವಾಗಿಂದ ಬರೀ ಮಾತಾಡೋದೇ ಆಗೋಯ್ತು. ಅದು ನೋಡು ಇದು ನೋಡು, ಈ ರೆಸಾರ್ಟ್ ನೋಡ್ತಾ ಇದ್ದರೆ ಏನು ನೋಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ಖುಷಿಗೆ ಈ ಬ್ರೇಕ್ಫಾಸ್ಟ್ ತಿನ್ನೋದೇ ಮರ್ತೋಗ್ಬಿಟ್ಟಿದೆ. ನಡಿ ನಡೀರಿ ಹೋಗೋಣ, ನಿಮ್ಗಂತೂ ತುಂಬ ಹೊಟ್ಟೆ ಹಶ್ವಾಗಿದೆ ಅಂತ ಅನಿಸ್ತಾ ಇದೆ. ನೀವು ಮಾತಾಡೋದ್ರಲ್ಲೇ ಗೊತ್ತಾಗ್ತಾ ಇದೆ. ನಡೀರಿ ನಡೀರಿ.
ಹೌದು ಕಣೆ ಸುಲೇಶ್, ನನಗೆ ತುಂಬಾನೇ ಹಸಿವಾಗಿದೆ, ಬನ್ನಿ ಫಸ್ಟ್ ಹೋಗೋಣ. ಅವಳು ಏನ್ ಮಾಡಿದಳೋ ತಿನ್ನಕ್ಕೆ ಗೊತ್ತಿಲ್ಲ, ನೋಡೋಣ ಬಾ. ವಾವ್ ಮಮ್ಮಿ, ಬೀಚು ಬೀಚ್ ನೋಡ್ತಾ ಬ್ರೇಕ್ಫಾಸ್ಟ್ ಮಾಡೋದಾ? ವಾವ್, ಸೂಪರ್ ಆಗಿರುತ್ತೆ. ಬ್ರೇಕ್ಫಾಸ್ಟ್ ಇಲ್ಲೇನಾ?
ಹೌದು ಕಣ ಪ್ರವೀಣ್, ಬೀಚ್ ನೋಡ್ತಾ ಬ್ರೇಕ್ಫಾಸ್ಟ್ ಮಾಡೋದು. ನಡಿ ನಡಿ ಬೇಗ ಹೋಗೋಣ.
ಮಮ್ಮಿ, ಬ್ರೇಕ್ಫಾಸ್ಟ್ ಇದೇನಾ? ನಂಗೆ ಇದೆಲ್ಲ ಸೇಲೋದಿಲ್ಲ ಮಮ್ಮಿ. ಪ್ರವೀಣ್, ಇಲ್ಲೆಲ್ಲ ಇದೇ ತರನೇ ಸಿಗೋದು ಕಣೋ. ನಮಗೇನ್ ಬೇಕೋ ನಾವು ಹೇಳಿ ಮಾಡಿಸ್ಕೋಬೇಕಾಗುತ್ತೆ. ನಾನು ಇವಾಗ ಹೇಳಿದ್ದೀನಿ ನಿಮಗೆ ಬೇರೆ ಥರ ಮಾಡ್ಕೊಂಬರೋದಕ್ಕೆ, ಅವ್ರು ಮಾಡ್ಕೊಂಬರೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ಟೈಮ್ ತೊಗೊಂಡು ಮಾಡಿಕೊಡ್ತಾರೆ. ಅಲ್ಲಿವರೆಗೂ ಇದನ್ನು ತಿಂತಾ ಇರು. ಹಾಂ, ಫ್ರೂಟ್ಸ್ ಇದೆ ನೋಡು, ಫ್ರೂಟ್ಸ್ ತಿನ್ನು. ಬನ್ನಿದೆ, ಹೆಗ್ಗಿದೆ, ಹಾಂ, ಆಮೇಲೆ ವೆಜ್ ರೋಲ್ ಇದೆ ನೋಡು. ಹಾಂ, ನಿಂಗೆ ಏನು ಬೇಕೋ ಅದನ್ನು ಸ್ವಲ್ಪ ತಿಂತಾ ಇರು. ಅವರು ಅದು ಮಾಡ್ಕೊಂಬಂದ ತಕ್ಷಣನೇ ನೀನು ತಿನ್ನುವಂತೆ, ಆಯಿತಾ? ಈಗ ಬೇಜಾರು ಮಾಡ್ಕೋಬೇಡ. ಅದು ಬರುವಾಗಾದ್ರೂ ಸ್ವಲ್ಪ ಏನಾದರೂ ತಿನ್ನು. ಜ್ಯೂಸ್ ಕುಡಿದ್ರೆ ನೋಡು, ಆರೆಂಜ್ ಜ್ಯೂಸ್ ಇದೆ, ಏನಾದರೂ ಸ್ವಲ್ಪ ತಿನ್ನು ಮಗನೇ. ಹ್ಞೂ ಹೋಗಿ ಮಮ್ಮಿ, ಇದೆಲ್ಲ ನಂಗೆ ಇವತ್ತು ಸೇರ್ತಾ ಇಲ್ಲ. ಹ್ಞೂ, ನನಗೆ ಫ್ರೆಶ್ ಆಗಿ ಬೇಳೆ ಏನಾದರೂ ಕೊಡಿಸಿ. ಮಗನೇ, ಇದು ಫ್ರೆಶ್ ಇದೆ ಕಣೋ, ಅವ್ರಿಗೆ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ ತಾನೇ. ನೀನು ಇವಾಗ ಏನು ಮಾಡಕ್ಕೆ ಹೇಳ್ದೆ ಹೇಳು ಅವರಿಗೆ? ನಿಂದೇನೋ ಫೇವ್ರೆಟ್ ತಿಂಡಿ ಹೇಳ್ದೆ ಅಲ್ವಾ, ಅದನ್ನೇ ಅವ್ರಿಗೆ ಹೇಳಿದ್ದೀನಿ. ಇವಾಗ ಮಾಡ್ಕೊಂಬರೋವರೆಗೂ ಸ್ವಲ್ಪ ಫ್ರೂಟ್ಸ್ ಆದರೂ ತಿನ್ನು, ಓಕೆನಾ? ಹ್ಞೂ ಪ್ರವೀಣ, ಏನೂ ಆಗಲ್ಲ, ಸ್ವಲ್ಪ ತಿನ್ನು. ಅವಳು ಮಾಡ್ಕೊಂಬರವಲ್ಗಾದ್ರೂ ಸ್ವಲ್ಪ ತಿನ್ನು, ಏನೂ ಆಗೋದಿಲ್ಲ.
ಹೌದು ಪ್ರವೀಣ್, ಈಗೆಲ್ಲ ಹಠ ಮಾಡಬಾರ್ದು, ಏನಾದರೂ ಸ್ವಲ್ಪ ತಿನ್ನು, ಅಷ್ಟೊತ್ತಿಗೆ ಅವ್ರು ತೊಗೊಂಬರ್ತಾರೆ.
ಸರಿ ಪಾಪ, ನೀವೆಲ್ಲ ಇಷ್ಟು ಹೇಳ್ತಾ ಇದ್ದಿಲ್ಲಲ್ವಾ, ಏನಾದ್ರೂ ಸ್ವಲ್ಪ ತಿಂತೀನಿ. ಅವಳು ಅಷ್ಟೊತ್ತಿ ತಗೊಂಬರ್ತಾಳಲ್ವಾ? ಆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ತಗೊಂಬರ್ತಾರೆ. ವೆರಿ ಗುಡ್ ಮಗನೇ, ಗುಡ್ ಬಾಯ್. ನನ್ನ ಮಗ ಹೇಳ್ದಂಗೆ ಕೇಳ್ತಾನೆ, ಜಾಣ. ನೇಚರ್ ತುಂಬಾ ಚೆನ್ನಾಗಿದೆ ಅಲ್ವಾ ಸುರೇಶ್? ಹಿಂಗೆ ನೇಚರ್ ನೋಡ್ತಾ ಹಿಂಗೆ ಊಟ ಮಾಡೋದು ತುಂಬಾ ಖುಷಿ ಕೊಡುತ್ತೆ ಅಲ್ವಾ? ನಾವು ಮನೇಲಿ ಎಷ್ಟೇ ಏನೇ ತಿಂದ್ರು ಈ ಥರ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರೋದಿಲ್ಲ, ಖುಷಿನೂ ಸಿಗೋದಿಲ್ಲ. ನೋಡಿ, ಇಲ್ಲಿ ಈ ಥರ ಹೊರಗಡೆ ಬಂದು ಅದು ಹೊರಗಡೆ ಈ ಥರ ನೇಚರ್ ನೋಡ್ಕೊಂಡು ತಿಂತಾ ಇರ್ಬೇಕಾದ್ರೆ ಏನು ಬೇಕಾದರೂ ಕೊಟ್ಟರು ತಿಂದ್ಬಿಡೋಣ ಅಂತ ಅನಿಸುತ್ತೆ. ಯಾಕಂದರೆ ಈ ನೇಚರ್ ಅಷ್ಟು ಚೆನ್ನಾಗಿದೆ, ನೇಚರ್ ಮಧ್ಯೆ ಏನು ಕೊಟ್ಟರು ತಿನ್ನೋಣ ಅಂತ ಅನಿಸುತ್ತೆ ಅಲ್ವಾ?
ಹೌದು ರೇವತಿ, ನೀನು ಹೇಳೋದು ನಿಜ.
ಹ್ಞೂ ಕಣ ಸುಲೇಶ, ಈ ನೇಚರ್ ಮಧ್ಯೆ ಊಟ ಮಾಡ್ತಾ ಇದ್ಲೆ ಎಂಥ ಊಟನೂ ಸಹ ತುಂಬ ರುಚಿಯಾಗೇ ಇರುತ್ತೆ. ರುಚಿ ಇಲ್ದೆಲ್ಲ ಊಟನೂ ಸಹ ನೇಚರ್ ನೋಡ್ತಾ ಊಟ ಮಾಡಿದ್ರೆ ಆ ಊಟನೂ ಸಹ ತುಂಬ ರುಚಿಯಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಈ ನೇಚರ್. ಹೌದು ಅತ್ತೆ, ನನಗಂತೂ ಇವತ್ತು ತುಂಬಾನೇ ಖುಷಿ ಆಗ್ತಾ ಇದೆ. ಈ ಜಾಗಕ್ಕೆ ಒಂದ್ಸಲಿ ಗುಂಡುನು ಕಲ್ಕೊಂಬಲ್ಬೇಕು. ಗುಂಡು, ಮಾವ, ಮಂಜು, ಸುಶೀಲಾ ಎಲ್ಲಾನು ಕಲ್ಕೊಂಬಲ್ಬೇಕು. ಅವಳು ನೋಡಿದ್ರೆ ತುಂಬಾನೇ ಖುಷಿ ಪಡ್ತಾಳೆ. ನಾವು ಗುಂಡು ಈ ಸಲ ಬೆಂಗಳೂರಿಗೆ ಬಂದಾಗ ಇಲ್ಲಿಗೆಲ್ಲ ಕಲ್ಕೊಂಬರ್ಬೇಕಾಗಿತ್ತು. ಪಾಪ ಅವಳಿಗೆ ಬಲಿ ನಾವು ಬೆಂಗಳೂರು ಅಷ್ಟೇ ತೋರಿಸಿ ಕಳ್ಸಿದ್ವಿ. ಇನ್ನೊಂದ್ಸಲಿ ಬರ್ತಾಳಲ್ವಾ, ಅವಾಗ ಈ ಜಾಗಕ್ಕೆ ಕಲ್ಕೊಂಬರೋಣ ಕಣೋ ಸುಲೇಶ.
ಹ್ಞೂ ಸರಿ ಬಿಡಮ್ಮ, ಕರ್ಕೊಂಬರೋಣಂತೆ. ಅವಾಗಂದರೆ ದೊಡ್ಡಮ್ಮ ಬಂದಾಗ ಟೈಮ್ ಇರಲಿಲ್ಲ ನನಗೆ, ತುಂಬಾ ಕೆಲಸ ಇತ್ತಲ್ವಾ, ಹಂಗಾಗಿ ನಾನು ಎಲ್ಲೂ ಕರ್ಕೊಂಡು ಹೋಗೋಕೆ ಆಗಲಿಲ್ಲ. ಈ ಸಲ ನೆಕ್ಸ್ಟ್ ಬಂದಾಗ ದೊಡ್ಡಮ್ಮಗೋಸ್ಕರನೇ ಅಂತ ರಜಾ ಹಾಕ್ಕೊಂಬಿಟ್ಟು ಇಲ್ಲಿಗೆ ಕರ್ಕೊಂಬಂದ್ರೆ ಆಯಿತು ಬಿಡು.
ಸರಿ ಕಣೋ ಸುಲೇಶ, ಹಂಗೆ ಮಾಡೋಣ. ರಜಾ ಹಾಕೊಂಬಿಟ್ಟು ಕಲ್ಕೊಂಬರೋಣ. ಗುಂಡು, I miss you ಗುಂಡು. ನಾನು ಈ ಕ್ಲಿಪ್ಪಲ್ಲಿ ನಿನ್ನನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ. ನೀನು ನನ್ನ ಜೊತೆ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಟೈಮ್ ನೀನು ನನ್ನ ಜೊತೆ ಬರ್ತೀಯಲ್ವಾ ಗುಂಡು? ಗುಂಡುಗೆ ನಾನಿವತ್ತು ಫೋನ್ ಮಾಡಿ ಎಲ್ಲ ಹೇಳಬೇಕು, ನಾನಿವತ್ತು ಈ ಥರ ಕ್ಲಿಪ್ ಬಂದಿದೆ ಅಂತ ಹೇಳಿ. ಅದಕ್ಕೇನತ್ತೆ, ಫೋನ್ ಮಾಡಿ ಹೇಳಿ ಅತ್ತೆಗೆ. ಹ್ಞೂ ರೇವತಿ, ಆಮೇಲೆ ಫೋನ್ ಮಾಡಿ ಹೇಳ್ತೀನಿ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಈ ರಂಗು ಫ್ಯಾಮಿಲಿಯ ವೀಕೆಂಡ್ ಟ್ರಿಪ್ ಹೇಗಿದೆ ಅಂತೇಳಿ. ನೀವು ಇದೇ ತರಹ ವೀಕೆಂಡಲ್ಲಿ ಏನಾದರೂ ಹೊರಗಡೆ ಈ ಥರ ಔಟಿಂಗ್ ಟ್ರಿಪ್ ಹೋಗ್ತಾ ಇರ್ತೀರಾ? ಆ, ನೀವು ಹಿಂಗೆ ಯಾರಾದರೂ ಸಿಟಿಲಿ ಔಟಿಂಗ್ ಟ್ರಿಪ್ ಹೋಗ್ತಾ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.